ರಘುಕುಲ ಖಮಣಿ ಬಿಳಿಯಾನೆ ಸೊಂಡಿಲಂದದ ನೀಳತೋಳಿಂದೆ. ರಘುಕುಲ ಖಮಣಿ ಬಿಳಿಯಾನೆ ಸೊಂಡಿಲಂದದ ನೀಳತೋಳಿಂದೆ ತುಡುಕಿದನು ಕಲ್ಪಭೂರುಹ ಸದೃಶ ಚಾಪಮ ಸೀತಾಫಲದ ಬಯಕೆಯಿಂದೆ, ಸೀತಾಫಲದ ಬಯಕೆಯಿಂದೆಯೇ. ಬಾಗಿದುದು ಬಿಲ್ ಹಂಬಿನೋಲ್, ಬಾಗಿದುದು ಬಿಲ್ ಹಂಬಿನೋಲ್ ಹೆದೆಯೇರಿದುದು ಪುಡಿ ಬಾಣಮೌ ಸೆಳೆಯುತ್ತಿರೆ ಕಿವಿಯನ್ನೆಗೌ. ಕರ್ಬು ಮುರಿವಂತೆ ಮುರಿದುದಾ ಹರನ ಧನು ತಾಂ ಸಿಡಿಲ ಸದ್ವದರೀ. ಕರ್ಬು ಮುರಿದಂತೆ ಮುರಿದುದಾ ಹರನ ಧನು ತಾಂ ಸಿಡಿಲ ಸದ್ವದರಿಯೇ. ಜಾನಕಿಯ ಸುಖದಕ್ಷೀಂದಿಕ್ಷುರಸಧಾರೆ ಸೋರ್ದುದೈ. ಜಾನಕಿಯ ಸುಖದಕ್ಷಿಯಿಂದಿಕ್ಷುರ ರಸಧಾರೆ ಸೋರ್ದುದೈ. ಹರ್ಷವೀಚಿಗಳವು ಅಳಿಸಿದವೋಲ್ ಘೋಷಿಸಿತು ಘೇರವದೊಳ್ ಆ ನೆರೆದ ನರಶರಧಿ. ಹರ್ಷವೀಚಿಗಳನ್ನು ಅಳಿಸಿದವೋಲ್ ಘೋಷಿಸಿತು ಘೇರವದೊಳ ನೆರೆದ ನರಶರಧಿ. ಬಿಡದೆ ಪೂಮಳೆ ಬಳ್ದುದಾಲಿ ಕಲ್ಕರೆವಂತೆ, ಬಿಡದೆ ಪೂವಳೆ ಬೀಳ್ದುದಾಲಿ ಕಲ್ಕರೆವಂತೆ. ತರತರದ ಪರಿಮಳದ ಮೇಣ್ ವಿವಿಧ ವರ್ಣದ ವರ್ಷ ಶೈಲಿಯಲಿ, ತರತರದ ಪರಿಮಳದ ಮೇಣ್ ವಿವಿಧ ವರ್ಣದ ವರ್ಷ ಶೈಲಿಯಲಿ.
ಹರ್ಷಾಶ್ರು ಸುರಿಯುತ್ತಿರೆ, ಹರ್ಷಾಶ್ರು ಸುರಿಯುತ್ತಿರೆ. ಜನಕೌ ತಡೆಯಲಾರದೆ ತುಂಬಿ ತುಳುಕುವ ಮಧುರ ಸುಖಕ್ಕೆ ಋಷಿ ಪದಕ್ಕೆ ಮಣಿದನೈ. ಜನಕೌ ತಡೆಯಲಾರದೆ ತುಂಬಿ ತುಳುಕುವ ಮಧುರ ಸುಖಕ್ಕೆ ಋಷಿ ಪದಕ್ಕೆ ಮಣಿದನೈ. ಕೃತಜ್ಞತಾ ಭಾರದಿಯು ಬಾಗಿ, ಕೃತಜ್ಞತಾ ಭಾರದಿಯು ಬಾಗಿ. ಹುಟ್ಟಿಯ ನುಳಿದ ಹೆಜ್ಜೇನ ಉಳುಹಿಂಡು ದಟ್ಟೈಸಿ ಮೊರೆವಂತಿರ್ದ ಜನಸಂದಣಿಯ ನಡುವೆ ನಡೆದಪ್ಪಿದನು ರಘುಕುಲೋದ್ದೀಪನ. ಹುಟ್ಟಿಯ ನುಳಿದ ಹೆಜ್ಜೇನ ಹುಳು ಹಿಂಡು ದಟ್ಟೈಸಿ ಮೊರೆವಂತಿರ್ದ ಜನಸಂದಣಿಯ ನಡುವೆ ನಡೆದಪ್ಪಿದನು ನಡೆದು ಅಪ್ಪಿದನು ರಘುಕುಲೋದ್ದೀಪನ. ತನ್ನಿಷ್ಟ ದೇವತೆಯ ನಾಲಿಂಗಿ ಪಂತೆವೋಲ್, ತನ್ನಿಷ್ಟ ದೇವತೆಯ ನಾಲಿಂಗಿ ಪಂತೆವೋಲ್ ಅಪ್ಪಿದನು. ಅನಿತರುಳ್ ಸಂಭ್ರಮಿಸುತ ಸಖಿಯರ ನಡುವೆ, ಅನಿತರುಳ್ ಸಂಭ್ರಮಿಸುತ ಸಖಿಯರ ನಡುವೆ ಸೀತೆ ತಾಂ ಕರದೊಳ್ ವಿಜಯ ಮಾಲೆಯೋ ಪಿಡಿದು ಮೋಹಿನಿಯೋ ತ್ರೈಭುವನರತಿಯೋ, ಮೋಹಿನಿಯೋ ತ್ರೈಭುವನರತಿಯೋ ವೈಯಾರ ಸುಂದರಿಯೋ ಮೇಂತುಹಿನಗಿರಿ ಶಿವ ಶಿರದ ಮಾನಸ ಸರೋವರದಿ ಸಂಭವಿಸಿ ವನದೇವಿಯರ ಸೇವೆಯೊಳ್ ಸಂದು. ಮೇಂತುಹಿನಗಿರಿ ಶಿವ ಶಿರದ ಮಾನಸ ಸರೋವರದಿ ಸಂಭವಿಸಿ ವನದೇವಿಯರ ಸೇವೆಯೊಳ್ ಸಂದು ಮುಂಬರಿದು ಸಾಗರವನಪ್ಪುವ ತವ ಕದಿಯು ಪ್ರವಹಿಪಾಜಾಗ್ನವಿಯ ಒನಲೋ ಮೇಂತುಹಿನ ಗಿರಿಶಿವ ಶಿರದ ಮಾನಸ ಸರೋವರದಿ ಸಂಭವಿಸಿ ವನದೇವಿಯರ ಸೇವೆಯೊಳ್ ಸಂದು ಮುಂಬರಿದು ಸಾಗರ ನೆನಪುವ ತವಕದ್ಯೋ ಪ್ರವಹಿಪ ಜಾಹ್ನವಿಯೋನಲೋ ಹೇಳೆಂಬಿನಂ ಅರಿದು ಬಂದಳು ರಾಮ ಮನ್ಮಥ ಶರಧಿ ತಟಿಗೆ. ರಾಮ ಮನ್ಮಥ ಶರಧಿ ತಟಿಗೆ ಹರಿದು ಬಂದಳು. ಪೊಣ್ಮುತಿರೆ ಸುಖರಸದ ಮಧುರ ಮಂಗಳಗೀತೆ ವಾದ್ಯ ವೈವಿಧ್ಯ ವಿದ್ಯಾಶ್ರುತಿಯ ನಣ್ಪಿಂದೆ. ಪೊಣ್ಮುತಿರೆ ಸುಖರಸದ ಮಧುರ ಮಂಗಳಗೀತೆ ವಾದ್ಯ ವೈವಿಧ್ಯ ವಿದ್ಯಾಶ್ರುತಿಯ ನಣ್ಪಿಂದೆ ರಾಮಂಗೆ ಮಾಲೆ ಸೂಡಿದಳು ಸೀತಾ ಕನ್ಯೆ. ರಾಮಂಗೆ ಮಾಲೆ ಸೂಡಿದಳು ಸೀತಾ ಕನ್ಯೆ. ಭೂರಮಿ ಸಮುದ್ರಂಗೆ ಬೆಳ್ದೆರೆಗಳು ಕೋದು ಪೂದಂಡೆ ಓಲ್ಗೈದ ಬಾಂದೊರೆಯ ದಾಮಮು ಹಾಯ್ಕಿದಳೆ ನಲ್ಕೆ. ಭೂರಮಿ ಸಮುದ್ರಂಗೆ ಬೆಳ್ದೆರೆಗಳು ಕೋದು ಪೂದಂಡೆ ಓಲ್ ಗೈದ ಬಾಂದೊರೆಯ ದಾಮಮು ಹಾಕಿದಳೆ ನಲ್ಕೆ. ಆ ಆ ವಿಶ್ವಾಮಿತ್ರ ಮುನಿವರ ಸಮ್ಮತಿಸೇಯ ಮಿಥಿಳೇಂದ್ರನಾಜ್ಞೆಯಂತಾಳುಗಳ್ ಸಾಕೇತ ಪುರಿಗೈದಿದರ್. ಮೂರಿರುಳ್ ಮೂರ್ಪಗಲ್ ನಿಲ್ಲದೆ ಪಯಣಗೈದು ಮಿಥಿಳೇಂದ್ರನಾಜ್ಞೆಯಂತಾಳುಗಳ್ ಸಾಕೇತ ಪುರಿಗೈದಿದರ್. ಸುತರಾಗಮನ ಚಿಂತೆ ಮಸಗಿರ್ದ ದಶರಥಗೆ ಭಿನ್ನೈಸಿದರ್ ಶುಭದ ವಾರ್ತೆಯೋ. ಸುತರಾಗಮನ ಚಿಂತೆ ಮಸಗಿರ್ದ ದಶರಥಗೆ ಭಿನ್ನೈಸಿದರ್ ಶುಭದ ವಾರ್ತೆಯೋ. ಕಡಲುಕ್ಕುವಂತುಕ್ಕಿತು ಅಯೋಧ್ಯೆಯೇ. ಸಂತಸಕ್ಕೆ ತಡಿಯಿಲ್ಲದಾದಳ ಕೌಸಲ್ಯೆ ಮಗನಭ್ಯುದಯಕ್ಕೆ. ಸಂತಸಕ್ಕೆ ತಡಿಯಿಲ್ಲದಾದಳ ಕೌಸಲ್ಯೆ ಮಗನಭ್ಯುದಯಕ್ಕೆ.
ನೆನೆದಳು ಬಗೆಯ ಲಂಪೇರೆ ಚೆಲ್ವಿನೊಲ್ವಿನ ಸೊಸೆಯ ಗುಣಶೀಲ ರೂಪಮ. ನೆನೆದಳು ಬಗೆಯ ಲಂಪೇರೆ ಚೆಲ್ವಿನೊಲ್ವಿನ ಸೊಸೆಯ ಗುಣಶೀಲ ರೂಪಮ. ಮಗನ ಮಂಗಳ ಮೂರ್ತಿಯೆಡೆಯಲ್ಲಿ, ಮಗನ ಮಂಗಳ ಮೂರ್ತಿಯೆಡೆಯಲ್ಲಿ. ಆ ಪಡೆಬೆರಸಿ ಪರಿವಾರದೊಡನೆ ಮಕ್ಕಳು ಕೂಡಿ ಮಹಿಷಿಯರ್ ಗುರುಮಂತ್ರಿ ಬಂಧು ಬಾಂಧವ ಮುಖ್ಯ ಪೌರರು ಬರಲೊಡನೆ ದಶರಥವು ತಾನೈದಿದನು ಮಿಥಿಳೆಯು ನಾಲ್ಮೆ ದಿನ ಮಣಿ ಮುಳುಗುವನಿತರಲಿ. ಆ ಬೀಗರಂ ವಿಭವದೊಳಿದಿರ್ಗೊಂಡು ಸಂಭ್ರಮಿಸಿತ್ತು, ಬೀಗರಂ ವಿಭವದೊಳಿದಿರ್ಗೊಂಡು ಸಂಭ್ರಮಿಸಿ ತೈಮಿಥಿಳೆ. ಆ ನಿಮಿ ವಂಶಜರ ಕೂಡೆ ಕೊಳುಕೊಡೆ ರವಿಕುಲರ್ಗೆ ಪಣೆಗೆ ತಿಲಕಂ ಬಂದ ತೆರನಾದುದೆಂಬಂತೆ. ನಿಮಿ ವಂಶಜರ ಕೂಡೆ ಕೊಳುಕೊಡೆ ರವಿಕುಲರ್ಗೆ ಪಣೆಗೆ ತಿಲಕವು ಬಂದ ತೆರನಾದುದೆಂಬಂತೆ ಸಮನಿಸಿತು ಮದುವೆ ಸೀತಾರಾಮರಿಗೆ, ಮದುವೆ ಸಮನಿಸಿತು ಸೀತಾರಾಮರಿಗೆ. ಭೂಮಿ ನಲಿದಿತ್ತು ಸೊಗಸಿದುದು ಸೊಗಸಿದುದು ದೇಶ ದೇಶದ ಜನ ಸಂಭ್ರಮಕ್ಕೆ ಸಂಭ್ರಮವೇ ಸಂಘಟಿಸಿತೆಂಬಂತೆ, ಸಂಭ್ರಮಕ್ಕೆ ಸಂಭ್ರಮವೇ ಸಂಘಟಿಸಿತೆಂಬಂತೆ. ಕಲ್ಸಕ್ಕರೆಗೆ ಜೇನು ಸೋರ್ದಂತೆ, ಕಲ್ಸಕ್ಕರೆಗೆ ಜೇನು ಸೋರ್ದಂತೆ. ನೆಲದೆರೆಯ ಜನಕ ರಾಜನ ಹೃದಯದಿಂಗಿತಕ್ಕೆ ಮನವೊಪ್ಪಿ ಸೌಮಿತ್ರಿಯೂರ್ಮಿಳೆಯನೊಪ್ಪಿದಂ, ಸೌಮಿತ್ರಿಯೂರ್ಮಿಳೆಯನೊಪ್ಪಿದಂ. ಹೂಗೆಲಸಿ ಸುಗ್ಗಿ ಮೊಗ್ಗನ್ನಪ್ಪುವಂತೆ, ಹೂಗೆಲಸಿ ಸುಗ್ಗಿ ಮೊಗ್ಗನ್ನಪ್ಪುವಂತೆ. ಶತ್ರುಘ್ನಂಗೆ ಶತ್ರುಘ್ನಂಗೆ ಕೇಳ್ ಶ್ರುತಕೀರ್ತಿ ತಾನಾದಳೊಲ್ಮೆ ವೆಂಡಿತಿ, ಶತ್ರುಘ್ನಂಗೆ ಕೇಳ್ ಶ್ರುತಕೀರ್ತಿ ತಾನಾದಳೊಲ್ಮೆ ವೆಂಡಿತಿ. ಕೈಕೆ ತಾ ಮಾಂಡವಿಯ ನಿರ್ದೆಯನ್ನಳವು ಪಡೆದಳೈ ತನ್ನ ಸುಂದರ ತನೂಜ ಭರತಂಗೆ. ಆ ಆ ಇಂತೊಚ್ಚತ ಪಗಲೇಳು ಮಿರುಳೇಳು ಮೆಸೆದತ್ತು ಬಿರ್ದಿನೊಸಗೆ, ಇಂತೊಚ್ಚತ ಪಗಲೇಳು ಮಿರುಳೇಳು ಮೆಸೆದತ್ತು ಬಿರ್ದಿನೊಸಗೆ ಬರ್ದಿಲರೂರ ಸೂರೆಗೊಳ್ವಂತೆ ತರುವಾಯ ಮಾಮಿಥಿಳೆಯು ಸಾಕೇತಪುರಕ್ಕೆ ನಡೆದುದು ಮದುವೆಯ ದಿಬ್ಬಣದ ಮೆರವಣಿಗೆ, ಮದುವೆಯ ದಿಬ್ಬಣದ ಮೆರವಣಿಗೆ. ಹೇಳಲದನೇನೆಂಬೆ ಹೇಳಲದನೇನೆಂಬೆ ನೆಲದರಸರಿರುವರ ಸಿರಿಗಳೊಂದು ಗೂಡಿದೊಡೆ, ನೆಲದರಸರಿರುವರ ಸಿರಿಗಳೊಂದು ಗೂಡಿದೊಡೆ ಶಿವಸಖ ಕುಬೇರ ಪುರಂದರೆಗೆ ಕೈಗೊಟ್ಟು ಅಮರೆಯಿಂದಲಕ್ಕೆ ವಯಣು ನಡೆವಲಾಯ್ತು. ಶಿವಸಖ ಕುಬೇರಂ ಪುರಂದರೆಗೆ ಕೈಗೊಟ್ಟು ಅಮರೆಯಿಂದಲಕ್ಕೆ ವಯಣು ನಡೆವಲಾಯ್ತಲ. ಆ ಮರುದಿಬ್ಬಣದ ಮೆರವಣಿಗೆ ಜಾತ್ರೆ, ಮರುದಿಬ್ಬಣದ ಮೆರವಣಿಗೆ ಜಾತ್ರೆ. ಆ ಪಟ್ಟೆ ಮಡಿತೇರಾನೆ ರನ್ನಗಂಬಳಿ ಗೋವು ಕಾಲಾಳು ಮುತ್ತು ಪವಳ ತೊತ್ತು ಮೊದಲಪ್ಪ ತರತರ ಸಿರಿಯ ಬಳುವಳಿ ಒತ್ತು ಜನಕರುಪನು ಮರಳಿ ಮಿಥಿಲಾಪುರಿಗೆ ಬೀಳು ಕೊಟ್ಟು ದೊರೆವಟ್ಟೆಯ ಪಿಡಿದು ಮಂಗಳವರೆಯ ನಾದಕ್ಕೆ ನಡೆ ನಡೆಯೆ ನಿಡುವಸಗೆ ತೆಕ್ಕನೆಯ ತೋರ್ದು ಉತ್ಪಾತತತಿ, ತೆಕ್ಕನೆಯ ತೋರ್ದು ಉತ್ಪಾತತತಿ.